ನಾ ಮಮ್ಮಿ ತಿನ್ನಿಸ್ತಾ.
ಹ್ಮ್.
ನೀವೇ ತಿನ್ರಿ.
ತಿನ್ನು. ಮಮ್ಮಿ ಏನ?
ಹ್ಞೂ.
ಮಮ್ಮಿಗೆ ಪಾಪ ತಿನ್ನಿಸ್ತಾ ಒಳ್ಳೆ ಒಳ್ಳೆ ವನಾಯ.
ಮನೆಗೆ ಎರಡು ಸಿಟ್ಟು ನೋಡ್ರಿ ಫ್ರೆಂಡ್ಸ್. ಬಾರಿ ವಿಡಿಯೋ ವ್ಲಾಗ ಕಂಟಿನ್ಯೂ ಮಾಡಮಂತ ಸ್ಟಾರ್ಟ್ ಮಾಡಮಿ, ನೋಡಿ ಸಪೋರ್ಟ್ ಮಾಡಿರಿ. ನಮ್ಮ ಯಜಮಾನ್ರು ನಿನ್ನೆ ರಾತ್ರಿ ಹನ್ನೆರಡು ಎರಡಕ್ಕೆ ಬಂದಿರಲ್ರಿ, ರಾತ್ರಿ ಎರಡು ಗಂಟೆಗೆ ಬಂದಾರಿ. ಇವತ್ತು ಮುಂಜಾನೆ ಎದ್ದು ಇದಕ್ಕೆ ಹೋಗಿದ್ರು, ಹೊರಗೆ ಹೋಗಿದ್ರು.
ಧರಸ್.
ಅವ್ರು ಬರೋ ತನಕ ಚಪಾತಿ, ಉಸಾಳು ಪಲ್ಯ, ಬೆಂಡೆಕಾಯಿ ಪಲ್ಯ, ಶೌಂತಿಕಾಯಿ ತಂದ್ರೆ ಶೌಂತಿಕಾಯಿ ಹೋರ್ ಕೊಟ್ಟು ಮಾಡ್ತಿರ್ಬೇಕು.
ಹಾಂ.
ಇಲ್ಲ, ಇಟ್ಟು ಮಾಡ್ತೀರಿ.
ಇಲ್ಲ.
ಚಾಕು ತೊಗೊಂಡ.
ಇಟ್ಟೆಲ್ಲ ಹೋಳ್ ಕೊಡೋದು, ಎರಡು ಮಾಡೋದು.
ನಾ ಮಾಡ್ತೀನಿ. ಏ ತರ ಏಯ್.
ಕೊಡ.
ಹಂಗೆ ತಿನ್ನು.
ಉಸಾಳು ಬಾಜಿ ಅರ್ಧ ಒಣ ಬೆಲೆ ತಿಂದು ಖಾಲಿ ಮಾಡ್ಯಾರ ಅವ್ರನ್ನ. ಇದಕ್ಕೆ ಅದು ಒಣ ರೀ, ಒಣದು ಹಸಿದು.
ಬಾಜಿ ತಿಂದ್ರ ತಿನ್ಬೇಕು.
ಹ್ಞೂ ಹ್ಞೂ ನಾ ದುಕಾನ್ ಬುಕ್ ಖಾಲಿ ಮಾಡ್ಯಾರ.
ನಿನಗೆ ಎರಡು ಹೇಳ್ತೀನಿ.
ಹ್ಞೂ, ಖಾಲಿ ಮಾಡ್ಯಾರ. ಇಟ್ರ ಮಾಡ್ಬೇಕಂತ ನಾನು ನೋಡ್ತೀನಿ. ಅದಕ್ಕೆ ಉಸಾಳು ಬಜ್ಜಿ ಕೊಟ್ಟಿಲ್ಲ, ಉಳುಕ್ ಅಟ್ಟೆ ಆಗ್ಯದ್ರಿ ನಿಮ್ಮ ಪುರ್ತಕ್ಕೆ.
ಪಪ್ಪ ಅದಕ್ಕೆ ದಾರ ರೂಪಾಯಿ ತೊಗೊಂಡಾರ.
ಅರ್ಧ ಮಾಡ್ರಿ ಅದು.
ನಂಗೆ ಗೊತ್ತಿಲ್ಲ, ತಿಳ್ತಿಲ್ಲ ಮತ್ತೆ ದಾರ ರೂಪಾಯಿ ನಿನಗೆ ತಿನ್ನಲ್ಲ ಬರತ್ತಾರ.
ತಿಂತಾರ ಅವ್ರು. ಹಂಗೆ ಬೂತಾವ ಮೂರು ಮೂರು ದಿನ.
ಹ್ಮ್.
ಈಗ ಹೆಂಗಾಗ್ಯದ್ರಿ?
ಮಸ್ತ್.
ಅಪ್ಪ.
ರೀ? ಇದೇನು ಮಾಡ್ಲತ್ತೀರಿ?
ಆರೋಗ್ಯ ಇದು ಫ್ರೂಟ್ ಸಲಾಡ್, ಫ್ರೂಟ್ ಸಲಾಡ್.
ಇಲ್ಲಿ ಕಲ್ಲಂಗಡಿ ಹೋಳ್ಯಾರ ನೋಡ್ರಿ. ಇದು ಟರ್ಬು ಸಣ್ಣಗೆ, ಏ ಗಪ್ಪ, ಸಣ್ಣಗೆ ಕಲ್ಲಂಗಡಿ ಹೋಳ್ಯಾರ, ಟರ್ಬೂಜ್ಗೆ ಹೋಳಕತ್ತಾರ.
ಈಗ
ಇದು ಏನು ಮಾಡ್ಕೊಳತ್ತೀರಿ ಪಾರ್ಗಳಿಗೆ?
ಅವ್ರಿಗೆ ಹೊಟ್ಟೆ ತಂಪಾಗಿರ್ತೈತೆ ಕರ್ಬೂಜ, ಕಲ್ಲಂಗಡಿ, ಹಾಲ, ಸಕ್ಕರೆ.
ಏನು ಏನೇನು ಹಾಕ್ತೀರ ಅದ್ರಾಗ? ಏನೋ ಏನೋ ಒಂದು ಸ್ಪೆಷಲ್ ಮಾಡ್ಕೊಡ್ಲತ್ತಾರಂತ್ರಿ ಮಕ್ಕಳಿಗೆ. ನೋಡಮ್ರಿ ಏನು ಮಾಡ್ಕೊಡ್ತಾರಂತೇಳಿ.
ಹ್ಮ್.
ಅವ್ ಅದಕ್ಕೆ ಅವ್ರು ಪಪ್ಪ ಪಪ್ಪ ಅಂತಾರೆ ಅವರು. ಇಲ್ಲ ವಿಜಿ, ಪಪ್ಪ ಇದ್ರ ಸಾಕು ನಿನಗೆ, ಯಾರು ಬೇಡಿಲ್ಲ.
ಇದು ಹೊಟ್ಟೆಗ ತಂಪಾಗಿರ್ತದ.
ಹೌದಿಲ್ಲ ವಿಜು? ಈಗ ನಾವು ನಾಲ್ಕು ದಿನ ಓದ್ತೀರಿ, ಮತ್ತೆ ನಾವು ಏನು ತಿನ್ಬೇಕ್ರಿ?
ಇದು ಗರ್ಮಿ ಭಾಳ ಅದಲ್ಲ ಪಾಪ.
ಹಾಂ ರೀ, ನಾಲ್ಕು ದಿನ ಓದ್ತೀರಿ, ನಾವು ಏನು ತಿನ್ಬೇಕು?
ಹ್ಮ್. ಉಪ್ಪು ಹಚ್ಚಿ ಹಾಕ್ತದ.
ಏನು ರೀ ನಿಮಗೆ? ಹಾಂ,
ಹೋಗಳ ನಾನು ಉಪ್ಪು ಹಚ್ಚಿ ಹಾಕ್ರಿ.
ಉಪ್ಪಚ್ಚ ಹಾಕಿದೇವು, ನೀವು ಬರತ್ತ ನಂಗೆ ಉಪವಾಸ ರೀ. ಹಾಂ ರೀ, ನೋಡ್ರಿ ಫ್ರೆಂಡ್ಸ್, ಅವ್ರಿಗೆ ಉಪ್ಪು ಹಚ್ಚ ಹಾಕ್ಬೇಕತ್ತ ನಾವು.
ಏ. ಏ ವಿಜ್ಜು ನಗ್ತಾನ, ನಗ್ತಾರಪ್ಪ ನೀ. ಹ್ಞೂ ಅಂದ್ ನೋಡು, ಕಲಾಸ್ ಮುದ್ದಿನ ಮಗನ.
ನೀವು ಹೋದ್ರೆ ಅನ್ನ ಬೆಳೆ ಮಾ ಹಾಂ ರೀ.
ಪಪ್ಪರಿ ನೋಡ್ಗ, ಅವಾಗ ನಾವು ಹೊರಗಡೆ ಎನೆ ಕೂತೀವಿ. ಹಿಂಗ ಅಕ್ಕ ಅವ್ರ ಹಿಂಗ್ ತೊಗೊಂಡು ಅವಾಗ ಅಲಾಗ ಮಣ್ಣ.
ಏಯ್.
ಏಯ್, ಇವ ಹ್ಞೂ ನೋಡ್ರಿ, ಮ ಇದು ಮಣ್ಣು ಹಾಕ್ತಾನೆ ರೀ.
ಹ್ಞೂ. ನಗಲ್ ಬಿಡ, ಏನಾಗಲ್ಲ. ಮಣ್ಣಿನ ಮೇಲೆ ಅಷ್ಟು ಪ್ರೀತಿ ಅದ ಅವನಿಗೆ.
ಥೂ ಗಾಂಡಡಿ. ಫ್ರೆಂಡ್ಸ್, ಈ ಕಡೆ ಮ್ಯಾಗಿ ಮಾಡ್ಲತ್ತೀನಿ ರೀ. ಮ್ಯಾಗಿ ಮ್ಯಾಗಿ ಊಟ ಏನು ಮಾಡಪ್ಲೆ ಇಲ್ರಿ, ಮಾಡಲ್ಲ, ಹೊಸಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಮ್ಯಾಗಿ ಮಾಡಿದ್ರೆ ಅಂತೇಳಿ ಮ್ಯಾಗಿ ಮಾಡ್ಲತ್ತೀನಿ ರೀ.
ಏ ಏ ಏ.
ಈ ಮ್ಯಾಗಿ ಕುದಿಸ್ತೀನಿ ರೀ ಇದಿಷ್ಟು.
ಸಾಫ್ ಮಾಡತ್ತಾರ.
ಮಾಡ್ತೀನಿ ಈಗ ರೀ. ಮ್ಯಾಗಿ ಮಾಡೀನಿ ರೀ ಫ್ರೆಂಡ್ಸ. ಇವ್ರು ನಮ್ಮ ಪಾರ್ಗಳು ನೋಡ್ರಿ, ಮ್ಯಾಗಿ ತಿನ್ನು ಅಂದ್ರೆ ವಲ್ಲತ್ರಿ.
ಆಮೇಲೆ ಬೇಡದಿಲ್ಲ ಮ್ಯಾಗಿ.
ದಿನ ಮ್ಯಾಗಿ ತಿಂತಾರ. ಇವತ್ತು ಅವ್ರ ಪಪ್ಪ ಏನೋ ಫ್ರೂಟ್ಸ್ ಮಾಡ್ಲಾಕತ್ತಾರ ನೋಡ್ರಿ, ಅದ್ರ ಸಲುವಾಗಿ ಅವ್ರಿಬ್ರು ಮ್ಯಾಗಿ ವಲ್ಲಂತ.
ಇಲ್ಲ, ನಮ್ ಕಾಯಿಗ ನಾಲ್ಗೆ ಬರ್ತಿಲ್ಲ.
ಬರ್ರಿ ತಿನ್ರಿ ರೀ, ಆರ್ತ ಮ್ಯಾಗಿ ತಿನ್ರಿ.
ಆಟೋಮೆಟಿಕ್ ಮಾಡ್ತಿ.
ಅವ್ರು ಭಾರಿ ಐಟಮ್ಸ್ ಎಲ್ಲ ವೇಟ್ ಮಾಡ್ತಾರ ಅವರು.
ನಮ್ಮ ಮ್ಯಾಗಿ ಒಂದು ಇದ್ರ ಸಾಕ್ರಿ.
ಅಮ್ಮ ಇಡೀನಿ.
ನಂಗ ಟರ್ಬೂಜ ಅದೊಂದು ಸಾಕ್ರಿ.
ಮ್ಯಾಗಿ ಯಾರ್ಯಾರಿಗೆಲ್ಲ ಇಷ್ಟ ಹೇಳ್ರಿ, ಟರ್ಬೂಜ್ಗೆ ಯಾರ್ಯಾರಿಗೆಲ್ಲ ಇಷ್ಟ ಹೇಳ್ರಿ.
ಹಾ, ಹಂಗೆ ಕರ್ಬೂಜ.
ಪ್ಯಾನ್ ಹಚ್ಚಪ್ಪಿಲು ಮ್ಯಾಗಿ ತಿನ್ನ ಪಟ್ ಪಟ್.
ಏನ ದಕ್ಷಿಕ ಯಾರಿಗ ಇಷ್ಟ ಹೇಳ್ರಿ, ಪಪ್ಪ ಯಾರಿಗ ಇಷ್ಟ ಹೇಳ್ರಿ.
ಹಾಂ, ದಕ್ಷಿ ಯಾಕೆ ಅನ್ನಲ್ಲ ಅದಕ್ಕೆ, ದ್ರಾಕ್ಷಿ ಅಂತಾರ.
ದಕ್ಷಿತಾ.
ದ್ರಾಕ್ಷಿತ.
ಅಮ್ಮ
ಹಾಂ,
ಸರಿ, ಯಾವ ಹುಡುಗಿ ಹೆಸರು ತಗೋತೀನಿ?
ಅಕ್ಕನ್ ಪೋರಿಗ ಅಂತಾರ.
ಫ್ಯಾನ್ ಹಚ್ಚಿ.
ಹಿಂಗ
ಯಾವ ಹುಡುಗಿ ಹೇಳೋ ದಕ್ಷಿತಾ.
ಹಾಂ
ಅಕ್ಷರ ಹೆಂಡಿ ಅಂತ.
ಹಾಂ, ಹೋಗಿ ಫ್ಯಾನ್ ಚಾಲು ಮಾಡು.
ಅವ ಆರು ಅಂತಾನ.
ಏ ಚಿರ್ಬೇಡ. ಫ್ರೆಂಡ್ಸ್, ಮ್ಯಾಗಿ ಮಾಡಿ ತಿಂದೆ ರೀ, ಮಸ್ತಾಗಿ ಮ್ಯಾಗಿ ತಿಂದೆ. ಅವ್ರು ತಿನ್ಲಿಲ್ಲ ಅವರಿಬ್ರು. ನಾನು ನಮ್ಮ ಯಜಮಾನ್ರ ನಮ್ಮ ಪಿಲ್ಲು ರೀ. ಅಕ್ಕಿ ಸಾಕಾಗ್ಯದಂತ ಪಾರಿಗೆ ಮ್ಯಾಗಿ ಕೊಡ್ತಾವ ನೋಡ್ರಿ.
ಅವ್ ತಿತ್ತಾನ ನನ್ ಮರ್ಯಾಣ.
ಇದ್ರಾಗ ಏನೇನು ಹಾಕಿರಿ? ಹಾಲ
ಹಾಲ ಸಕ್ಕರೆ ಬರೀ ಮತ್ತೆ ಸಿಂಪಲ್ ಆಗಿ ಎಕ್ದಮ್ ರೆಸಿಪಿ.
ಹಾಲ ಹಾಲ ಸಕ್ರೆ ಮತ್ತು ಇವು ಎರಡು ಫ್ರೂಟ್ಸ ಎಲ್ಲ ಮಂದಿಯೆಲ್ಲ ಬಕ್ಕುಳ್ ಹಾಕ್ತಾರಲ್ರಿ.
ಹಾಂ, ಕಾಜು ಬಾದಾಮ.
ಹೌದು, ಕಾಜು ಬಾದಾಮ ಮತ್ತು ಅದೇನು ರೀ, ದ್ರಾಕ್ಷಿ, ದಾಳಿಂಬೆ, ದ್ರಾಕ್ಷಿ.
ಏ, ಇಲ್ಲಿ ಕೈ ತಗೋಬೇಡ ನಡ್ಯಾಕ.
ಹಾ,
ಇದು ನೋಡ್ರಿ.
ನಮ್ಮ ಸಲ ಸ್ಪೆಷಲ್ ಮಾಡತ್ತಾರ ನೋಡ್ರಿ.
ಇವೆಲ್ಲ ಕುಟ್ಟುತ್ತಾರೆ ಕುಟ್ಟುತ್ತಾರೆ.
ಇಂಥವ್ರೆಲ್ಲ ಕೊಡ್ತಾರನ್ರಿ? ಹ್ಯಾಂಗೆ ಕೊಡ್ತಾರ್ರಿ?
ಪಪ್ಪನಿಂದ ಮಾಡ್ದಾಗಿರ ಕಾಜು ಬಾದಾಮ ಹಾಕಿ ಕು- ಇದು ಮಾಡ್ತಿದ್ದಲ್ಲ ರೀ ರ- ಆ, ರಸ.
ಹ್ಞೂ
ಇದು ಕುಡಿಯೋದೇನ್ರಿ?
ಹ್ಞೂ ಹ್ಞೂ ಫ್ರಿಜ್ನಾಗ ಇಡೋದು ಒಂದು ಅರ್ಧ ತಾಸು.
ಇಟ್ಟು ಕೊಟ್ಟು ಬಿಡ್ರಿ ಅವ್ರು ಕುಡಿಲಿ ರೀ.
ಅದಕ್ಕೆ.
ಪಾರ್ಗಳು ಕೊಡ್ರಿ.
ಹ್ಞೂ.
ಈಗ ಈಗ ತಿಂತಾನ. ಹ್ಮ್ ಖತರ್ನಾಕ್ ಇತ್ತದ.
ನೋಡೋಣ ನಂಗೆ ರೀ. ನೋಡಿ ನೋಡಿ ನೋಡಿ, ಮಕ್ಳಿಗೆ ತಿನ್ನಿಸ್ತಾರೆ ಮೊದಲ.
ಹ್ಮ್
ಚಂದಾಗದ, ಮಸ್ತ್ ಆಗ್ಯದ.
ನಂಗೆ ನಂಗೆ ತಿನ್ನಿಸ್ರಿ ನೋಡ್ರಿ.
ಇದು ಇದು ಫಸ್ಟ್ ಟೈಮ್ ಮಾಡಿರ್ತೀರಿ ನಮ್ಮ ಮನ್ಯಾಗ.
ಫಸ್ಟ್ ಟೈಮ್ ಟ್ರೈ ಮಾಡ್ಯಾರಿ.
ಹಿಂದಿನ ತಕ ಯಾವಾಗ ಭೀ ಮಾಡಿಲ್ಲ.
ಹ್ಞೂ, ಅಂದ್ರೆ ಪರಗಳಿಗೆ ಒಂದು ಸ್ವಲ್ಪ ಸ್ಪೆಷಲ್ ಇರ್ತದ.
ಕಾಸು ಕುಸ್ಬಾಸಲಕ್ಕೆ ನೋಡ್ಬೇಕಂದ್ರೆ
ಮುಂದ
ನೋಡ್ರಿ ಯಾವ ಥರ ಆಗ್ಯದ ತೋರಿಸು.
ಮುಂದ ಅನಾನು ಜಾಮೂನ ಮನ್ಯಾಗ ಮಾಡ್ಬಿಡ್ತಾರೆ.
ಮಸ್ತ್ ರೀ ಕಲ್ಲಂಗಡಿ ಥಂಡಿದ ಇದು ಬ್ಯಾಸಿದಿಂದಾಗ ರೀ. ಶರೀರ ಟರ್ಬೂಜ್ಕಾಯಿ ಭಾಳ
ಕಲ್ಲಂಗಡಿ ತರ್ಬೂಜ.
ಇದು ಯಾವ್ದು?
ಒಳ್ಳೇದು ರೀ ಶರೀರಕ್ಕೆ.
ಮತ್ತು ಹಾಲ ಏಕ್ ನಂಬರ್ ಚಂದ
ಹಾಲು ಅವು ಇದ್ರ ಹಾಲು ರೀ,
ಇದು
ತಂಪಗಿರ್ತವೆ ಹೊಟ್ಟೆ ಕುಸುಗಳು.
ಡೈರಿಯನ್ ಹಾಲು ರೀ.
ಕುಸುಗಳಿಗೆ ಎಲ್ಲ ದೊಡ್ಡವರಿಗೂ ಚಲೋ.
ಹ್ಞೂ, ನಂಗೆ ಒಂದು ಜರ ತಿನ್ನಿಸ್ರಿ ನೀವು ಯಾವಾಗ ತಿನ್ರಿ ತಿನ್ಲಿಕ್ಕೆ ರೀ.
ಇವು ವಾಟಿಗಳು ತೋರಿ ಇರ್ಲಿಕ್ಕೆ. ಹ್ಞೂ.
ತೋತಾರ ನೋಡ್ರಿ ಈಗ ವಾಟಿಗಳು ತಿನ್ಲಿಕ್ಕೆ.
ಅವೇ ಅವೇ ತೊಳಿಬೇಕತ್ತದ. ಏಯ್, ಅವು ತೊಳ್ಕೊಂಡ್ ಬಂದ್ ಮತ್ತೆ ಹೋಗಿ ಆಟು. ಹ್ಞೂ, ಇವೇ ಏಕ್ ದೋನ್.
ಚಮ್ಚಗ ತೊಳ್ಕೊಂಬ ವಾಟಿ ಕೊಡ್ತಾನ.
ಹ್ಞೂ, ಎಂತ ಅವು ಕಾಚಿನ ವಾಟಿ.
ಕಾಚಿನ ವಾಟ್ರಿ ಎಲ್ಲಾರು ಕಾಚಿನ ವಾಟಿ.
ಹಾಂ, ಇದ್ದೋಲ್ಲ ಇದ್ದೋಲ್ಲ.
ಇದು ಕೂಡ ಗ್ಲಾಸ್ ಕೊಡು ಅಂದ್ರೆ
ಏ, ಮಾತ್ ಮಾಡ.
ಗ್ಲಾಸ್ನೇ ಬರಲ್ಲ ರೀ, ವಾಟೆಗೆ ಬರ್ತಾವೆ.
ಮಮ್ಮಿ
ಹಾಂ,
ಇದು ನೋಡು ಸ್ಪೆಷಲ್.
ಪಾನಿ ನೈ.
ಹಂಡೆದಂತು.
ನೀವು ಒಂದೇ ತಿಂದಿರಿ.
ಹಾಂ, ಹಾಲು ಹಾಕಿ ಚಾಂಡಿ ಚಮಚ ತಿನ್ನು ನೋಡ್ರಿ.
ಹ್ಞೂ ಬರೋಬರ.
ಹ್ಞೂ, ಮತ್ತು ಅದು ಎರಡು ತಿಂದ್ರೆ ಏನೋ ಅದು ಇದಾಗಲ್ಲ ರೀ, ತಿನ್ನಿರಿ. ಪಿಲ್ಲು ಕೊಟ್ಟಿದ್ದು ನೋಡ್ರಿ ತಿಲ್ಲಕ. ಪಿಲ್ಲು ಹೆಂಗಾಗ್ಯದ? ಯಾರು ಮಾಡ್ರಿ? ವಿಜಯ ಹೆಂಗಾಗ್ಯದ? ಹೆಂಗಾಗ್ಯದ? ಹೆಂಗಾಗ್ಯದ?
ಸೂಪರ್ ಆಗೈತೆ. ಭಾಳ ಕಮೆಂಟ್ ಕೊಟ್ಟಿದ್ದೀನಿ ನಾಚಿಕೆ ನಿನಗೆ ಯಾರು ಇದು
ವಿಡಿಯೋದಾಗನ ವಿಡಿಯೋದಾಗ ಬರೋ ಭಾಳ ಇದು ರೀ ಅವ್ನಿಗೆ.
ನಮಗ ಬೊಗಣತಿ ನಮಗೆ ಆ ದೊಡ್ಡ ಸ್ಟೀಲ್ ವಾಟಿದಲ್ಲ. ಚಂದದ.
ಹ್ಞೂ, ಚಂದ ತಂಬ್ರಿ.
ಚಮಚ ಇಲ್ಲ ತಮ್ಮ, ಅವ್ರು ತಿನ್ನಲ್ಲ ತಿನ್ನಮ್ಮ ಅಡತಕ್ಕೆ ಫ್ರಿಜ್ನಾಗ ಇರ್ತದೆ ಆಮೇಲೆ.
ಹಾಂ, ಇಡ್ರಿ, ತೆಗಿತೀನಿ ಅದೆಲ್ಲ.
ಪಪ್ಪಾರಿ, ನೀವು ಬರೇ
ಯವ್ವ, ಬ್ಯಾಗದ ಟೈಮ.
ಪಪ್ಪ ಇವರ
ಇವ ಹಿಂಗೆ ಇಡಮ್ ಚಮಚ ಸಹಿತ ಒಳಗೆ.
ಮತ್ತೆ ಮೇಡಮ್, ಮತ್ತೆ ಮತ್ತೆ ಬರ್ತಾ ತರ್ತಾರಲ್ಲ ಪಾಪ ಅವ ಮೇಡಮ್. ಹಾಂ,
ಮತ್ತೆ ಮಾಡವ ಯಾಕಪ್ಪ?
ಈಗ ತಿನ್ರಿ, ಅದಕ್ಕೆ ಸೂಪರಾಗ ತಿನ್ರಿ.
ನಾ ಅದಕ್ಕೆ ಇಂಥ ಪರಿ ಇದು ತರಲತ್ತಿ ಕೊಡಿಸ್ಕೊತಾನ.
ತೊಂಬರ್ ತೊಂಬರ್ ತಿನ್ನಿಸ್ರಿ. ನಾ ತಿನ್ಸರ ಥರ ತಿನ್ಸಲ್ಲ ನೋಡ್ರಿ ಫ್ರೆಂಡ್ಸ್.
ಹ್ಞೂ, ಯಾನ್ ಬಿಟ್ಟು ತಿಂದವ್ರಪ್ಲೆ ಮಾಡ್ತಾಳ.
ನೋಡು, ಮಸ್ತ್ ಆಗ್ಯದ್ರಿ. ಅದಕ್ಕೆ ಪಪ್ಪ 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 ಮಾಡ್ತಾರೆ ಅವರು. ನಾ ಬರೀ ಅನ್ನ ಮಾಡಾಕ್ತೀನಿ, ಪನ್ನೀರ್ ಮಾಡಾಕ್ತೀನಿ.
ಹ್ಞೂ, ನಾ ಎಲ್ಲ ಸ್ಪೆಷಲ್ ಸ್ಪೆಷಲ್ ಮಾಡ್ಕೊಡ್ತೀನಿ.
ಅವ್ರು ಬಂದ್ರೆ ಮುಗೀತ್ರಿ. ಎಲ್ಲ ಏನಾರ ಒಂದು ಸ್ಪೆಷಲ್ ಇರ್ತದೆ ನಮ್ಮ ಮನ್ಯಾಗ. ಸ್ಪೆಷಲ್ ಅಂದ್ರೆ ದೊಡ್ಡ ದೊಡ್ಡದು ಇಂಥದ್ದು ಇಂಥದ್ದು ಅದು ಇದು ತಂದು ಮಾಡ್ತೀವಿ ಅನ್ನೋದೇನಿಲ್ಲ ರೀ. ಇದ್ದಿದ್ರಾಗೆ ಸ್ಪೆಷಲ್ ಮಾಡಿ ಮಾಡ್ಕೊಡ್ತಾರೆ ಅವ್ರು ನಮಗೆ. ಸ್ಪೆಷಲ್ ಅಂದ್ರೆ ನಾವು ಏನು ರೀ ಅದೇನೋ ಅಂತಾರಲ್ರಿ, ಪನ್ನೀರ್ ಮಾಡ್ದೆ ಅದು ಮಾಡ್ದೆ ಅದು ಏನೇನೋ.
ಯಾವಾಗಾರ ಒಂದು ಪನ್ನೀರ್ ಈಕಿಗೆ ಓಡಾಸ್ತದಲ್ಲ.
ಪನ್ನೀರ್ ಮಾಡ್ತೀವಿ ರೀ, ಅದು ನಮ್ಮ ಮನೆ ಮಿಕ್ಸರಲ್ಲಿ ಬಟ್ಟಿ ಬಿಟ್ಟಿವಲ್ರಿ ಕಡಿ ಕಡಿ ಎಲ್ಲ ಮಾಡ್ತಿದ್ದೇವೆ ಪನ್ನೀರ್ ನಾವು.
ಹ್ಞೂ
ಅದು ನೋಡ್ರಿ.
ನೋಡ್ರಿ ನೋಡ್ರಿ ಹೆಂಗೆ ಕುಡಿತಾಳ.
ನನಗ
ಮಸ್ತ್ ಆಗ್ಯದ ರೀ.
ಹೇಳ್ತೀನಿ ಇದು.
ಏಯ್ ಅಲ್ಲ,
ಅದು ಭಾಳ ರುಚಿ ಅದ.
ಕಲ್ಲಂಗಡಿ ಇದು ತರ್ಬೂಜ್ಗೆ ಕಂಡಪಟ್ಟಿ ರುಚಿ ಅದು.
ರಾತ್ರಿ ಹನ್ನೆರಡು.
ಫ್ರೆಂಡ್ಸ, ರಾತ್ರಿ ಹನ್ನೆರಡು ಅಲ್ಲತ್ತದ ನೋಡ್ರಿ. ಇವಾಗ ಬ್ಲಾಗನ ಮತ್ತೆ ಮಾಡಾಕತ್ತೀನಿ ರೀ. ನಮ್ಮ ಮನ್ಕೊಂಡಿದ್ದೆ ರೀ. ಅದ್ರಾಗ ನಮ್ಮ ತಂಗಿ ಬೇರೆ ಹೊಂಟಾಳ್ರಿ ಫ್ರೆಂಡ್ಸ, ಸಡನ್ನಾಗಿ ಹೊಂಟಾಳ್ರಿ ಆಕಿ ಸೊಲ್ಲಾಪುರಕ್ಕೆ. ಯಾಕಂತೇಳಿ ಹೇಳ್ತೀನಿ ರೀ. ನಮ್ಮ ಮಮ್ಮಿ ಊರಿಗೆ ಹೋಗ್ಲತ್ತೇಳ್ರಿ. ಅಂದ್ರೆ ಆ ಕಡೆ ಊರಿಗೆ ಹೋಗ್ಬೇಕಂತೆ ಸ್ಕ್ಯಾನಿಂಗ್ ಅದು ಮಾಡ್ಕೊಳ್ಳೋದದ, ಮತ್ತು ಅಲ್ಲೆಲ್ಲ ತೋರಿಸ್ಕೋಬೇಕು ಮಾಡಬೇಕು, ಮತ್ತು ಅಲ್ಲೇ ನಿಂತ್ರೆ ಆಯಿತು, ಜಾತ್ರೆ ಬೇರೆ ಅದಲ್ರಿ, ಅಲ್ಲೇ ನಿಂದಿರ್ಬೇಕಂತ ಹೋಗ್ಯಾಳ್ರಿ. ಒಟ್ಟು ನಮ್ಮ ಮಮ್ಮಿ ಊರಿಗೆ ಹೋದ ಅಂದ್ರೆ ಎಂಟು ದಿನ ನಮ್ಮ ಮಮ್ಮಿ ಊರಿಗೆ ಹೋಗಿದ್ದಳು ರೀ. ಆಕಿಗಿನ ಸಡನ್ನಾಗಿ ಕೆಲಸ ಬತ್ತು ನಮ್ಮ ಮಮ್ಮಿಗೆ, ಅಂದ್ರೆ ಆ ಕಡೆ ಬೇರೆ ಕಡೆ ಊರಿಗೆ ಹೋಗೋ ಸಲಿಂದ ಅಲ್ಲಿ ಒಬ್ಬಾಕಿನೇ ಆತಾಳ್ರಿ ಆಕಿ. ನಮ್ಮ ತಂಗಿ ಮೊದಲೇ ಯಾರ ಬಳಿ ಹೋಗಲ್ರಿ, ನಮ್ಮ ಮಮ್ಮಿ ಬಳಿ ಇಲ್ಲ ನಮ್ಮ ಬಳಿ ನಮ್ಮ ತಂಗಿ ಬಳಿ ಅಷ್ಟೇ ರೀ. ಆಕಿ ಗಂಡ ಮನ್ಯಾಗ ರೀ. ಇದಕ್ಕೆ ಬಿಟ್ಟು ಎಲ್ಲಿ ಬೇರೆ ಕಡೆ ಅಲ್ಲಿ ಹೋಗಿಲ್ಲ ರೀ ಆಕಿ, ಎಲ್ಲಿ ಹೋಗಲ್ಲ ರೀ. ಈಗ ಎಂಟು ದಿನ ನಿಂದ್ರದ ಬಕ್ಕುಳ್ ಮುಸ್ಕಿಲ್ ಆತು ಅಂತೇಳಿ ಆಕಿ ನಿಂದ್ರಲ್ಲ ಹೇಳ್ರಿ. ನಮ್ಮ ಮಮ್ಮಿ ಆ ಕಡೆ ಊರಿಗೆ ಹೋಗ್ಯಾಳ. ಈ ಕಡೆ ನಮ್ಮ ತಮ್ಮ ಕರ್ಸ್ಕೊಂಡು ಮತ್ತು ಕಾರ್ನಾಗ ಈ ಕಡೆ ಸೊಲ್ಲಾಪುರಕ್ಕೆ ಹೊಂಟಾಳ್ರಿ ಫ್ರೆಂಡ್ಸ. ಬರ್ತಾಳ್ರಿ ಈಗ. ಒಂದು ಆಗ್ತದನ್ರಿ. ಹ್ಞೂ, ಒಳಸಂಕರ.
ಸಾಡೆ ಬಾರ.
ಸಾಡೆ ಬಾರ ತನಕ ಬರ್ತಾಳಂತ್ರಿ. ಕರೆಯತ್ತೆ ಹೋಗ ಆಕೆ ಓದ್ತಿದ್ದಿಲ್ಲ, ಊರಿಗೆ ಹೋಗಲ್ಲ ಅಂತಿರ್ತಳು. ನಂಗೊಡನೆ ಓದ್ತೀನಲ್ಲತ್ತಳು. ಮತ್ತು ಆಕಿ ಸ್ಕ್ಯಾನಿಂಗ, ಆಧಾರ್ ಕಾರ್ಡ್ ಅವು ಇವು ಕೆಲ್ಸಗಳು ಭಾಳ ಅವರಿಕಿಂದು. ಅಲ್ಲಿ ಹೋಗಿ ಮುಗಿಸ್ಕೊಂಬರ್ತಾಳೆ ಅಂತೇಳಿ ಮುಗಿಸ್ಕೊತಾಳತ್ತ. ಆಕೆ ಎಲ್ಲ ಹೋಗಿ ಮುಗಿಸ್ಕೊ ತನಕ ನಾವು ಊರಿಗೆ ಹೋಗ್ತೀವಿ ನಾವು ಅಂದ್ಕೊಂಡಿದ್ದೇವೆ ರೀ. ಒಟ್ಟು ಮಮ್ಮಿ ಕೆಲಸ ಬಂತು, ನಮ್ಮ ಮಮ್ಮಿ ಊರಿಗೆ ಹೋದಳ್ರಿ ಎಂಟು ದಿನ. ನಮ್ಮ ಅಣ್ಣಾರ ಕೆಲ್ಸಕ್ಕೆ ಹೋಗ್ಬಿಡ್ತಾನೆ ರೀ. ಆಕೆ ಮತ್ತು ಅಲ್ಲಿ ರಾತ್ರಿ ಮಕ್ಕೊಳಕ್ಕೆ ಅಂಜಿಕೆ ಬರ್ತದೆ ಆಕೆ ಒಬ್ಬಾಕಿಗೆ. ಅಲ್ಲಿ ನಾವು ರಾತ್ರಿ ಅಲ್ಲೆಲ್ಲ ಮನ್ಕೋತಿದ್ದೇವೆ ರೀ. ಖರೆ ಆಕಿಗೆ ಅಂಜಿಕೆ ಬರ್ತದೆ ರೀ. ನಮಗೆಲ್ಲ ರೂಢಿ ಬಿದ್ದದ ಪೈಲೆ ಹಿಡ್ದೆ. ನಮ್ಮ ಮಮ್ಮಿ ಊರಿಗೆ ಹೋದಾಗ ಮಾಡಿದಾಗ ನಾವೆಲ್ಲ ಮನ್ಕೊಂಡಿದ್ದೇವೆ. ಈಗ ಹ್ಯಾಂಗೆ ನಮ್ಮ ಯಜಮಾನ್ರು ಹೋಗ್ತಾರೆ ನೋಡಿರಿ ಎಂಟೆಂಟು ದಿನ, ನಾವು ಒಬ್ಬಾಕಿನೇ ಮಕ್ಕೋತೀವಿ ನೋಡಿರಿ ಪಾರ್ಗಳು ತೋಡು. ಹಂಗಲ್ಲಿ ನಮ್ಮದು ಮನ್ಯಾಗ ಮಕ್ಕೊಂಡು ರೂಢಿ ಅದ ರೀ, ಆಕಿ ರೂಢಿ ಇಲ್ಲ. ಮೊದಲೇ ನಮ್ಮ ಮನೆ ಗೊತ್ತಲ್ಲ ರೀ ನಿಮ್ಗೆ, ಅಲ್ಲಿ ತೆಗ್ನೂರಾಗ ಗುಲ್ಬರ್ಗದಾಗ ಜಂಗಲ್ ಇದ್ದಂಗೆ ಆಜು ಬಾಜುಕೆಲ್ಲ ಹುಲ್ಲ. ಯಾ ಅಂದ್ರೆ ಮ ಜನನೇ ಇಲ್ಲಿ ಜಾಸ್ತಿ. ಅಂದ್ರೆ ಜಂಗಲ್ ಇದ್ದಂಗೆ ಅಂದ್ರೆ ಯಾರ್ದವ್ರ ಮನ್ಯಾಗ ಇರ್ತಾರೆ. ಆಕಿ ಮೊದಲೇ ಅಂಜಿ ಸಾಯ್ತಾಳೆ ರೀ, ಅಂಜಿಕೆ ಬರ್ಲತ್ತೈತೆ ಆಕಿ ಬ್ಯಾಡ ಅಂತ ಹೇಳಕ್ಕೆ ಮಮ್ಮಿ ಆ ಕಡೆ ಊರಿಗೆ ಹೋಗೋಣ. ಆಕಿ ಈ ಕಡೆ ರಾತ್ರಿ ನಮ್ಮ ತಮ್ಮಗೆ ಕಾರ ನಮ್ಮ ತಮ್ಮ ಕಾರ ತಂದು ಬಿಡ್ಲಕತ್ತಾನ ರೀ. ಆಕಿ ಬಂದ್ಮ್ಯಾಗ ಮಾತಾಡಮಂತ್ರಿ ಫ್ರೆಂಡ್ಸ್. ಆಕಿ ಬರೋ ತನಕ ಒಂದು ಸ್ವಲ್ಪ ಯಜಮಾನ್ರ ಜೊತೆ ಮಾತಾಡ್ತೀನಿ ರೀ. ಯಜಮಾನ್ರಿ ಟ್ರಿಪ್ ಟ್ರಿಪ್ಗೆ ಹೋಗೋರ ನೋಡಿರಿ.
ಬಾಯ್ ಬಾಯ್, ಗುಡ್ ನೈಟ್. ನಿದ್ದೆ ಬರುತ್ತೆ ನಂಗೆ. ಬಾಯ್ ರೀ ಫ್ರೆಂಡ್ಸ್, ನಿದ್ದೆ ಬರುತ್ತೆ ರೀ.
ಅವ್ರು ಮನ್ಕೋತಾರೆ, ಬರ್ತಾರೆ ಹೊಂಟ್ರತ್ ಸಂಕಳತ್ ನಮ್ಮ ತಂಗಿ. ಆಕಿ ಬಂದ್ಮ್ಯಾಗ ತೋರಿಸ್ತೀನಿ ಅಂತ. ಊಟ ಗೀಟ ಎಲ್ಲ ಮಾಡ್ಯಾಳ್ರಿ. ಬರ್ರಿ ನಾನು ಮಕ್ಕೊಂಬಿಡ್ತಾಳೆ. ಇನ್ನೊಂದು ಎರಡು ದಿನ ಇಲ್ಲೇ ಇರ್ತಾಳೆ ನಮ್ಮ ತಂಗಿ. ಎರಡು ದಿನ ಆಗಾನ ಊರಿಗೆ ಹೋಗ್ತಾಳೆ, ಮಮ್ಮಿ ಬಂದು ಕರ್ಕೊಂಡು ಹೋಗ್ತಾಳೆ. ಅದಾದ ಎರಡು ದಿನಕ್ಕೆ ನಾ ಹೋಗ್ತೀನಿ ರೀ ಊರಿಗೆ. ಪೇಪರ್ ಅದನ್ನ ಮುಗ್ದಿಲ್ಲ ಪಾರ್ಗೋದು. ಪೇಪರ್ ಮುಗ್ದೀವಿ ಅಂದ್ರೆ ನಾನೇ ಹೋಗ್ತಿದ್ನಿಲ್ಲ ರೀ ಊರಿಗೆ.
ಹ್ಞೂ
ಆಕೆ ಖರ್ಚು ಬಂದಿರ್ತದೆ, ನಾನೇ ಹೋಗ್ಬಿಡ್ತಿದ್ದೆ ಊರಿಗೆ.
ಹ್ಞೂ
ಅಲ್ಲಿ ಯಾರೇ ನಾ ಆಕಿ ಯಾವಾಗ ಭೀ ನಮ್ಮ ಕೂಡ ನನ್ನ ಕೂಡ ನಮ್ಮ ತಂಗಿ ಕೂಡ ಬಂದಾಳ್ರಿ ಆಕಿ. ಸಿಂಗಲ್ ಯಾವಾಗ ಬಂದು ನಿಂತಿಲ್ಲಿರಲ್ಲ ನಮ್ಮ ಊರಾಗ. ಆಕಿ ಮೊದಲೇ ಸಿಟ್ಯಾಗ ಹಿಂಗೆ ನಮ್ಮಂಗೆ ಇದ್ದಂಗೆ ರೀ ಹಳ್ಳಿಗಡ್ದಾಗ ಒಬ್ಬಾಕಿನೇ ಇಲ್ಲ. ನಾನು ನಮ್ಮ ನನ್ನ ಕೂಡ ಬರ್ಬೇಕಿಲ್ಲ, ನಮ್ಮ ತಂಗಿ ಕೂಡ ಬಂದಿರ್ಬೇಕು, ನಿಂದಿರ್ತಾಳೆ ರೀ. ಆಕಿ ಒಬ್ಬಾಕಿಗೆ ಅಲ್ಲಿ ಕಾಲು ನಿಂದ್ರಲ್ಲ ರೀ. ಅದಕ್ಕೆ ಇಲ್ವಾ ನೀವು ಹೋಗಿ ಮಾ ಅಕ್ಕನ ಕಡೆ ಅಂತೇಳಿ ನಮ್ಮ ಮಮ್ಮಿ ಕಳ್ಸ್ಯಾಳ. ಆಕಿ ಆ ಕಡೆ ಊರಿಗೆ ಹೋಗ್ಯಾಳ ರೀ. ಈ ಕಡೆ ನಮ್ಮ ತಂಗಿ ಹೊಂಟಾಳ. ನಿಮ್ಗೆ ಗೊತ್ತೇ ಅದ ನಮ್ಮ ಮನೆಯಲ್ಲಿ ಹೆಂಗದ ಅಂತೇಳಿ ಪೂರಾ. ಆಕಿ ಬಂದ ಬಳಿಕ ಮಾತಾಡಮಂತ್ರಿ. ಈಗ ಬರೋ ತನಕ ಮನ್ಕೋತೀರಿ ಲೈಟ್ ಬಂದ್ ಮಾಡಿ.
ಬಾಯ್. ವೇಟ್ ಮಾಡ್ರಿ, ವೇಟ್ ಮಾಡ್ರಿ, ಬರ್ತಾರೆ.
ವೇಟ್ ಮಾಡಿರಿ, ಬರ್ತಾಳೆ ಬರ್ತಾಳೆ ರೀ ಚಿಮಣಿ ಪಾರ್ಕ್ ತೊಗೊಂಡು. ಹ್ಞೂ ಮತ್ತೆ ಜಗಳ ಆಗ್ತದೆ ವಿಜ್ಜಿದ ಹೆಸರಂತ. ಹ್ಞೂ ಎಲ್ಲ ಮಕ್ಕೊಂಡಾರ ನೋಡ್ರಿ.
सकाळी
ಶ್ರೇಯಸ್
सकाळी कुठं जायचं?
ಮಮ್ಮಿಲ್ಲ ಮೊಬೈಲ್ ಅನ್ನಲ್ಲ ನಾನು. ಮೊಬೈಲ್
ನಡಿ ಮೊಬೈಲ್ ತಗೊಂಡಂತಲ್ಲ ಚಲೋ ಐತಲ್ಲ.
ನಿಮ್ಮ ಮೊಬೈಲ್ ಇಸ್ಕೊಳ್ಳತ್ತಾರೆ ಮಾಮ ನಂಗೆ.
जा.
ಹಾಂ ಹೇ ಶ್ರೇಯಸ್, ಪಪ್ಪ ಮಾಜ ಮಾಜ ಪಪ್ಪ.
ಓ
ते काय तर जाते, पहिला मोबाईल ते काय भैया.
ಎಲ್ಲಿದ ಮೊಬೈಲ್?
ಚಾರ್ಜಿಂಗ್ ಸ್ವಿಚ್ ಆಫ್ झाले ते बघ, पडलंय तिथं बंद.
ಮೊಬೈಲ್ ಬೇಕತ್ತಾ
हम्म.
मी बी ಅಂತವನಿಗೆ ಹೇಳ್ದಿ ಮೊಬೈಲ್.
ಶ್ರೇಯಸ್?
फोटो होता, फोटो ತೆಗ್ಯಾ म्हणलं.
ಈ ಕಡೆ ಈ ಕಡೆ ಬಸ್, मी काढते फोटो.
फोटो काढायचा कुणाचा?
ಶ್ರೇಯಸ್ मी काढते फोटो.
बस, तू फोटो काढते मी.
चांगला बस.
तू छान बस, तू छान बस.
ते चटई आणा आपण इथं झोपू. ते चटई आणा.
ಜೋಪ್ರಿ ಬಾಬಾ, उद्या सकाळी लवकर उठायचे.
ಏ ಅವ್ವ, ಅವ್ನಿಗೆ ಆ ಕಡೆ ಸರ್ಸ್ ಮಕ್ಕೋಲ್ಲ ಅದ್ರ ಮೇಲೆ.
ಗಾದಿ ಮ್ಯಾಮ್ ಅವ್ರು ಒದ್ದಾಡ್ತಾರಲ್ರಿ, ಒದ್ದಾಡ್ತಾರೆ ಭಾಳ.
ಬಕ್ಕಳು ಒದ್ದಾಡ್ತಾರ್ರಿ ಮಾಮ. ಎರಡು ದಿನ ಮಕ್ಕೊಂಡು ಹೋಗೇನ್ರಿ ನಾ. ಇವ ಒತ್ತಾಟಿರ್ತಾನಂದ್ರೆ ಇಕ್ಕಿ ಒತ್ತಾಟ, ಅಕ್ಕಿ ಒತ್ತಾಟಿದ್ರ ಅವ ಒತ್ತಾಟಿರ್ತಾನ.
ಇಲ್ಲೇ ಮ ಆಕೆ ಅವರಿಬ್ರು ಇಲ್ಲಿ ಮಕ್ಕಳಾರಿ, ನಾ ಹಿಂಗೆ ಮಕ್ಕಳಾಕಿ ಹಿಂಗೆ ದಿಕ್ಕಪ್ಪನ ಅವ್ರು ಮೂರು ಮಂದಿ ಎಲ್ಲ ಗಾದಿ ಮ್ಯಾಗೆ.
ಫೋಟೋ ಕಡ್ದು
ಜೋಪ್
ಹಾಂ
ಏ झोप.
ಬಾಂಡೆ ತೆಗಿಲಿ,
ಹಾಂ.
ಇರ್ಲ ಬಿಡು, ಇಲ್ಲ.
ಕಿಕ್ಕಿಂಗ್ ಹಾಸು ಮಕ್ಕೋ ಪತ್ರ ಕಿಂಗ್ ಹಾಸು ಮಕ್ಕೋ. ಫ್ಯಾನ್ ಫಾಸ್ಟ್ ಮಾಡಲಿ.
ಸರಿ, ಸ್ವಿಚ್ ಪಡವತ್ತೆ ನಾವು.
ನೋಡಿ, ಎರಡು ಚಟ ಇದ್ರು ಕೆಟ್ಟ ಚಲೋ.
ಹೌದೌದು, ಇನ್ನೊಂದು ಚಟ ಯಾವ್ದು ತೆಗಿಲೇನ್ರಿ?
ಇನ್ನೊಂದು ಚಟ ಬೇಕು.
ಹ್ಞೂ ತೆಗಿಲ್ರಿ.
ಎಲ್ಲ
ಹ್ಞೂ
ವಾ, आपण दोघं फोटो काढतो.
ಅಯ್ ಲೈ ಭಾರಿ. ಹ್ಞೂ आई लई चांगला काढून घेता तुम्ही रात्री.
त्याला काय फोटो काढायला येत नाही, काय नाही. ये ये
तोंड बघ तुझं तोंड
ये माझ्याकडे.
ಎಡ್ ಸಿಟ್ಟು ನೋಡವನಿ.
दोघं फोटो काढा.
ಅಯ್ಯ ಕಲ್ಲಡಿ ಯಾವತ್ತು ಫೋಟೋ ಫೋಟೋ ಆಯ್ತು ಕತ್ತ ನೋಡ್ರಿ, ಅದು ಯಾವಾಗ ಮಾಡ್ಕೊತ ಶ್ರೇಯಸ್
सकाळी विज्जूला दाखव, भांडण करता येते ना.
<laughs> ನಿಜ್ಜಿ ಜಗಳ ತೆಗಿತಾನ್ರಿ.
विज्जूला दाखव सकाळी, पप्पासोबत फोटो काढलो म्हणून भांडण करता येते.
ಉಣ್ತೀರೇನ್ರಿ? ಉಣ್ತೀರಿ?
हम्म.
ಮುಂಜಾ ಮುಂಜಾನೆ ಉಣ್ತಿದ್ದಿಲ್ಲ ರೀ? ಅದೇ ಅಲ್ಲ. ಹಾಂ ಕುಳ್ರಿ ನೋಡಿರಿ, ರಾತ್ರಿ ಎಷ್ಟಾಗ್ಯದ ಟೈಮ್? ಬಾರ ಸಾಡೆ ಬಾರ ಆಗ್ಯದ. ಈಗ ಊಟ ಮಾಡ್ತಾರೆ ನಮ್ಮ ಯಜಮಾನ್ರು.
ಆಕೆ ಕಂಚಿ ಭಿಕ್ಷೆ ತಂದು ಊಟನಾಗ ಭಾಳ ಇಷ್ಟ.
ಹಾಂ, ನಮ್ಮ ತಂಗಿ ತೊಗೊಂಬಂದಾಳ್ರಿ, ಕಂತಿ ಅಡುಗೆ ತೊಗೊಂಬಂದಾಳ ಅದು.
ಅಲ್ಲಿ ಹೋಗ್ತಿದ್ದಲ್ಲ,
ಹ್ಞೂ
ಯವ್ವ ಇವತ್ತು ತಮ್ಮ ಬಂದನ ಹೊಸ ಹೊಸ ಎಲ್ಲ ಎಲ್ಲ ಹಿಡ್ಕೊಂತಾರೆ, ಎಲ್ಲ.
ಹ್ಞೂ ಹ್ಞೂ ಉಣ್ತೀರ ಐಶ್ವರ್ಯ? ಕಂತಿ ಭಿಕ್ಷದು ನಮ್ಮ ತಂಗಿ ಊರಿಂದ ಬಂದಾಳಲ್ರಿ, ತೊಗೊಂಬಂದಾಳ ಬರಳಾಗ.
की थांब जरा.
ಅದ್ರ ಟೇಸ್ಟ್ ಟೇಸ್ಟೇ ಬೇರೆ ಅಲ್ಲ.
ಉಳ್ದಿತ್ತಂತ, ಹಾಂ ಉಳ್ದಿತ್ತಂತ ಎಕ್ಸ್ಟ್ರಾ ತೊಗೊಂಬಂದಾಳ್ರಿ.
ಅದ್ರ ಟೇಸ್ಟೇ ಗೊತ್ತಿರಲ್ಲ ಆಕಿನ.
ಇದು ಹುರ್ದಿಲ್ಲಿಲ್ಲ, ಹುರ್ದಿಲ್ಲೇನಲ್ಲ?
ಏನು ಮಾಡಿಲ್ಲ ಯಾರು.
ಹಾಂ, ಹುರಿದ್ರೆ ಏನೋ ಟೇಸ್ಟ್ ಆತೈತ್ರಿ. ಇವಾಗ ಒಂದು ರೊಟ್ಟಿ ಉಂಡ್ರಿ ಮುಂಜಾನೆ.
ಏ ಹುರಿತೀನಿಲ್ಲ ಈಗ.
ಹಿಂಗಲ್ರಿ, ಟಮಾಟಿ ಉಳ್ಳಾಗಡ್ಡೆ ಹುರಿಬೇಕು, ಭಾಳ ಟೇಸ್ಟ್ ಟೇಸ್ಟ್ ಆಗ್ತದೆ.
ಹ್ಞೂ.
ಹೌದಿಲ್ಲ?
ಏ, ಇದು ಇವತ್ತಿಂದೇವಲ್ಲ, ಮತ್ತೆ ಟೆನ್ಷನ್
ಹ್ಞೂ, ಇವತ್ತಿಂದ ಅದ ರೀ, ಇವತ್ತಿಂದ ಅದ ರೀ. ಅಂದ್ರೆ ಒಟ್ಟು ಮಿಕ್ಸ್ ಮಾಡಿ ಹುರಿತಿಲ್ರಿ, ಮಸ್ತ್ ಆಗ್ತದೆ. ನಾರೇ ಉಣ್ಲ್ರಪ್ಪ, ನಾವು ಹುರ್ಕೊಂತಿತ್ತೀನಿ ಮುಂಜಾನೆ.
ಅನ್ಬೇಡ ಬಿಡು. ನಂಗೆ ನಾಳೆಗೆ ಉಣೋದಾಗಲ್ಲ ತಿಳಿ ಈಗ ಉಳುತ್ತೇನೆ.
ನಾವು ಮುಂಜಾನೆ ಇಡಲತ್ತೀರೇನ್ರಿ, ದನ ತಿನ್ನಾಕ್ತೈತಿ.
ಹಾಂ, ಮೇನ್ ಅಡಗೈ ಖಲಾಸ್ ಮಾಡ್ತೀನಿ.
ಹ್ಞೂ, ಏ ನಂದೇನು ಅಡುಗೆ ಅದು. ರಾತ್ರಿ ಸಾಡೆ ಬಾರ ಆಗ್ಯದ ನೋಡ್ರಿ.
ಇದ್ರ ಸಂಗಟ ಇದ್ರ ಸಂಗಟ
ಹ್ಞೂ
ಮಾನಿಕೆ.
ಎಲ್ಲಾರು ಮಾ ವಾ ನಾರೇ ವಲ್ರಪ್ಪ.
ನಾವು ಊಟ ನೋಡಿ.
ಇಟ್ಟು ರಾತ್ರಿ ಊಟ ಮಾಡ್ತೀರಿ?
ಹೋಗಿ ಯಾರಿಗೂ ಗೊತ್ತ.
ಊಟ ಮಾಡಿಲ್ಲ, ಬರೀ ಮ್ಯಾಗಿ ತಿಂದೀವಿ ಎಲ್ಲರೂ. ಮ್ಯಾಗಿ ಅವ್ರು ಇನ್ನೂ ತಿಂದಿಲ್ಲ, ಬರೀ ಮ್ಯಾಗ ಮ್ಯಾಗ ಇದು ತಿಂದು ಮಕ್ಕೊಂಡ್ರು ಅವರು.
ಇದೇನದ? ಏಯ್.
ಅವು ಸಾದ ಏನು ಈಗ ಕುಡ್ದಲ್ಲ.
ಚಾಕು.
ಚೆಂದಾಗಿತ್ತು.
ಏ, ನನ್ ಚಾಕು ತ.
ನಮ್ಮ ಚಾಪಿ ತೆಗಿತೀನಿ. ತೋರ್ಸಕತ್ತ ಅವ್ವ ಮುಚ್ಚಿ ಚ ಇದು ತೋರ್ಸಕತ್ತಾನ ರೀ.
ವಾ.
ಚಪ್ಪಲ್ ತೋರ್ಸತ್ತಾನಂದವ.
ಹ್ಮ್ ಹ್ಮ್.
ಏನು ಕೂಡ ಮಾನ್ಕೆ ರೀ, ಇದ್ರ ಕೂಡ ಮಾನ್ಕೆ ತಿತ್ತೀರಿ ಈಗ.
ಮತ್ತೆ ಕಳಿಸ್ಬೇಕಲ್ಲ.
ಐಶ್ವರ್ಯಾಗ ಹಾಂ ಬರಳಾಗ ಈಗ.
ರಾತ್ರಿ ಎಲ್ಲ.
ಎಟ್ ರಾತ್ ಎಟ್ಟಕ್ಕೆ ಹಚ್ಚಿದ್ದಕ್ಕಿ?
ಹೆಚ್ಚು ದೊಡ್ಡಾಗೈತೆ ನಾನು.
ಸಾಡೆ ನಾಲ್ಕು ಬಿಟ್ಟಿದ್ದೇನೆ ಅಲ್ಲಿದು.
ಎಲ್ಲ ಸಾಧನೆ ಆಗಿದ್ದಿಲ್ಲ ಕಣ. ಫೋನ್ ಹೇಳ್ರಿ.
ಇದ್ದಂಗೆ ಅವು ಮಧ್ಯಾಹ್ನ ಅಂದಿಲ್ಲ ರೀ ಐಶ್ವರ್ಯ ಕೇಳ್ರಿ, ಆ ಕೀರತನ ತಂದಿಲ್ಲ, ಆ ಕೀರತನ ತಂದಿಲ್ಲ ಅಂತೇಳಿ. ಫ್ರೆಂಡ್ಸ, ರಾತ್ರಿ ಏ ಮನಕೆ ತೋರ್ಸ್ ಕೈಯಾಗ.
ಅಂಬಟೆ.
ಟೈಮ ಬ ಸಾಡೆ ಬಾರ ಆಗ್ಯದ ನೋಡ್ರಿ. ಅವ್ರ ಮಾಮ ಊಟ ದೇವಮ್ಮ ಊಟ ಮಾಡೋ ಟೈಮ್ನಾಗ ಊಟ ಮಾಡಕತ್ತಾರ. ಈಕಿ ದೇವು ತಿನ್ನೋ ಟೈಮ್ನಾಗ ಮಾನ್ಕೆ ತಿನ್ನಕತ್ತಾಳ. ಮಾನ್ಕೆ ತಿನ್ನೋ ಟೈಮ್ ಇದು ಐಶ್ವರ್ಯ.
ಹ್ಞೂ.
ಹಾಂ,
ಯಾರು ಕೇಳ್ತಾರೆ?
ಕಿಲೋಡ್ಗ ರಾತ್ರಿ ಮಾನ್ಕೆ ತಿನ್ಲಕತ್ತಾಳವ. ನನ್ನ ಕೈಲಾರ ವಾಟ್ರಪ್ಪ.
ಚಪಾತಿದು.
ಚಪಾತಿ ಕೊಡತ್ತೇನೆ ಕೇಳ. ತೂ ಕಾತ್ ನೈ.
ಅಂಬಟೆ ಬೋಲಸ್ ನಾ ಆತ.
ತಿನ್ನದವ. ಹುಳಿ ಆಗಿಲ್ಲೇನು? ಹುಳಿ ಇಲ್ಲೇನೆ?
ಅಲ್ಲ.
ಯಾಕೆ ತಿತ್ತಾಳೇನ್ರಿ?
ಎಂತಪ್ಪ?
ಚಂದ ಅನ್ಸಕತ್ತರಿ.
ಅಂಬಟೆ.
ಅದು ತಿಂದೇ ತಿರುವೇನೆ ಅದೇನು ಯಾರಿಗೆ ಗೊತ್ತು ನಂಗೆ. ಇಟ್ಟೇ ತಿಂದಿನ ನೋಡ.
ಯಾಕೆ?
ಪಂಬ ಎಲ್ಲ ಹೋಗ್ಯಾರ. ಮೊದ್ಲು ತಿತ್ತಿದ್ದೆ, ಬಿಟ್ಟಿನಿ ಈಗ ತಿನ್ನೋದು. ಹೊಡಿ ಹೊಡಿ, ಜಡ್ ಜಡ್. ಮುಂಜೆ ಹೇಳ್ಬೇಡ್ರಿ ಇಬ್ಬರು. ಮಾಮ ಹೇಳಲ್ಲ, ನೀನು ಹೇಳಲ್ಲ. ನಮ್ಮ ಮೊಬೈಲ್ ತರಲ್ಲ ಕರ್ಕೊಂಡು ಹೋಗ್ತಾರೆ ಇಲ್ರಿ. ಹ್ಞೂ,
ಯಾವತ್ತು?
ಒನ್ ಪ್ಲಸ್ ಹತ್ತು.
ಹ್ಞೂ.
ಚಂದ ಇರ್ತಂತ ಅದಕ್ಕೆ.
ಜಿಗಿ ಮಕ್ಕಳು ಬರ್ತದಲ್ರಿ.
ದೋನ್ಶೆ ಚಪ್ಪನ್.
ಹ್ಞೂ.
ದೋಸೆ ಚಪ್ಪನ್ ಅಂದ್ರೆ?
ಟೈರ್ ನೋಡ.
ಐವತ್ತು ಜಿ ಬಿ.
ಇದು ರೀ.
ನೂರ ಐವತ್ತು.
ನೂರು ಜಿ ಬಿನೇ ಕಮ್ಮಿ ಇದಕ್ಕೆ.
ನೂರ ಇಪ್ಪತ್ತು.
ಮ ಹೆಂಗಾಗಲ್ಲ ಅಂತ ಏನು ಗ್ಯಾರಂಟಿ ರೀ ಅದನ್ನು?
ಬಾರ ಜಿ ಬಿ ರ್ಯಾಮ್ ಇರ್ತದೆ.
ಮೊಬೈಲ್ ಅದು ಎಷ್ಟು ಭಾರಿ ಇರ್ತದ.
ನಿನಗೇನಾರ ಕ್ಯಾಮೆರಾ ಚಂದ ಬೇಕನ?
ಕ್ಯಾಮ್ರಾ ಚಂದ.
ವಿಡಿಯೋ ಶೂಟಿಂಗ್ ಮಾಡಕ್ಕೆ ಕ್ಯಾಮೆರಾ ತಂದು ಕೊಡ್ಲ್ಯಾ?
ಮಾಮ ರೀ, ಐಫೋನ್ ಸೆಕೆಂಡ್ ಸಿಗ್ತಾವಲ್ರಿ ಮಾಮ.
ಅಂದ್ರೆ ಅದನ್ನು ಹೆಂಗಾಗಲ್ಲ ಅಂತ ಏನು ಗ್ಯಾರಂಟಿ ರೀ? ಇಲ್ಲೂ ಸಿಗ್ತಾವೆ ಪನ್ನಾಸ್ ಹಜಾರಕ್ಕೆ. ನೀವು ಮಾಮ ಬೇಡ
ಹಾಂ ರೀ ಮಾಮ.
ಐಫೋನ್ ಸಿಗ್ತಾವಲ್ಲ ಸಸ್ತ.
ಹ್ಞೂ ರೀ.
ಮುಂಬೈಗ.
ಬ್ಯಾಡ.
ನಿಮ್ಮ ಮಾಮ ಅದೇ ತರ್ತೀನಿ ಅಂದೇನಿ ಸರಿ, ಅದಕ್ಕೆ
ನನಗೆ ಕೊಡ್ತೀನಿ ಅಂದೆ. ನಾ ಎರಡು ಹಾಕಿ ನನಗೆ ಮತ್ತೊಂದು ಕೊಡು, ನೀ
ಆಯ್ತು
ನಾ ಮುಂಬೈ ಬರೇನು?
ಐಫೋನ್ ತೊಗೊಂಡು.
ಬ್ಯಾಡ್ರಿ, ಅಯ್ಯ ಸೆಕೆಂಡ್ ಹ್ಯಾಂಡ್ ಬ್ಯಾಡ್ರಿ.
ಹೋಗೋಣ. ನಾಲ್ಕು ಸಾವಿರ ಆ್ಯಪಲ್ ಸಿಗ್ತಾನೆ, ನಾಲ್ಕು ಸಾವಿರ, ಹತ್ತು ಸಾವಿರ.
ಸೆಕೆಂಡ್ ಅದಕ್ಕೆ ಹಿಂಗೆ ಹೊಸ ಕಟ್ ಮೊಬೈಲ್ ಇದ್ದಂಗೆ ಇರ್ತದ.
ಬೊಮ್ಮ.